ಕಾರವಾರ ತಾಲೂಕಿನಲ್ಲಿ ಎರಡು ಬ್ಯಾಂಕುಗಳು ದಿವಾಳಿಯಾಗಿದ್ದು, ನಿರ್ದೇಶಕರು ಹಣ ವಂಚಿಸಿದ್ದಾರೆ. ಈ ಬಗ್ಗೆ ತನಿಖೆ ನಡೆಸಲು ವಿಶೇಷ ತನಿಖಾ ತಂಡವನ್ನು ರಚಿಸಬೇಕು ಎಂದು ಸನಾತನ ಧರ್ಮ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಗಜೇಂದ್ರ ನಾಯ್ಕ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದಾಶಿವಗಡದ ದುರ್ಗಾಮಾತಾ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಹಾಗೂ ಕಾರವಾರದ the Karwar urban cooperative ಬ್ಯಾಂಕುಗಳು ದಿವಾಳಿಯಾಗಿದ್ದು, ಗ್ರಾಹಕರ ಕೋಟ್ಯಾಂತರ ಹಣವು ನಷ್ಟವಾಗಿದೆ. ಆದರೆ ಬ್ಯಾಂಕುಗಳ ನಿರ್ದೇಶಕರು ಮಾತ್ರ ಹಣ ಆಸ್ತಿ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಸೂಕ್ತ ತನಿಖೆಯಾಗಬೇಕು. ಕಾನೂನಾತ್ಮಕವಾಗಿ ದಿವಾಳಿಯಾದ ಬ್ಯಾಂಕುಗಳ ನಿರ್ದೇಶಕರ ಮೇಲೆ ಪ್ರಕರಣ ದಾಖಲಿಸಬೇಕು. ಅವರ ಆಸ್ತಿ ಜಪ್ತಿ ಮಾಡಿ ಗ್ರಾಹಕರ ಹಣ ನೀಡಬೇಕು. ಹೀಗಾಗಿ ವಿಶೇಷ ತನಿಖಾ ತಂಡದ ಅವಶ್ಯಕತೆ ಇದೆ. ಅಲ್ಲದೆ ಈ ಬಗ್ಗೆ ಶಾಸಕ ಸತೀಶ್ ಸೈಲ್ ಅವರು ಮುಂದಾಳತ್ವ ವಹಿಸಬೇಕು ಎಂದರು.
ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಅದೇಂತಂದರೆ ಎಲ್ಲ ಬ್ಯಾಂಕ್ ದಿವಾಳಿ ಅಂತ. ಬ್ಯಾಂಕ್ಗಳು ದಿವಾಳಿ ಆಗ್ತಾ ಇವೆ. ಅದು ಯಾವ ಬ್ಯಾಂಕ್? ಎಲ್ಲ ಅಧಿಕೃತವಾಗಿ ಸರ್ಕಾರದಿಂದ ಮಾನ್ಯತೆ ಪಡೆದಂತಹ ಬ್ಯಾಂಕ್ಗಳು. ಮುಖ್ಯವಾಗಿ ನಿಮಗೆಲ್ಲರಿಗೂ ವಿಷಯ ಗೊತ್ತಿದೆ, ಕಾರವಾರದ ಮುಖ್ಯ ಭಾಗದಲ್ಲಿರುವಂತಹ ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್, ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಗ್ರಾಹಕರು, ಜನರು ತಮ್ಮ ಭವಿಷ್ಯ ನಿಧಿಯನ್ನು ಭವಿಷ್ಯಕ್ಕಾಗಲಿ ಅಥವಾ ಯಾವುದೇ ಒಂದು ವಿಷಯಕ್ಕಾಗಿ, ಅಂದರೆ ಓಲ್ಡ್ ಏಜ್ನಲ್ಲಿ ತಮಗೆ ಒಂದು ಆರೈಕೆ ಅಥವಾ ಏನೋ ಇದ್ರ ಸಂಬಂಧ ಅಥವಾ ಹುಡುಗಿಯ ಮದುವೆ ಹೇಳ್ಬೋದು, ಮತ್ತೆ ಹೇಳ್ಬೋದು, ಯಾರ ವಿಷಯದಲ್ಲಿ ಒಂದು ಬ್ಯಾಂಕನ್ನು ಆಶ್ರಯಿಸಿರ್ತಾರೆ. ಅಂದರೆ ಆ ಬ್ಯಾಂಕ್ ಬಹಳ ಹಳೆಯ ಬ್ಯಾಂಕ್, ನೂರಾರು ಸ್ವಾತಂತ್ರ್ಯ ಪೂರ್ವದಿಂದಲೇ ಆದಂಥ ಬ್ಯಾಂಕ್. ಆ ಒಂದು ಬ್ಯಾಂಕದಲ್ಲಿ ಒಂದು ಸಾವಿರಾರು ಅಕೌಂಟ್ ಓಪನ್ ಮಾಡಿ ಜನರು ಅಲ್ಲಿ ವ್ಯವಹಾರ ಮಾಡ್ತಾರೆ. ಆದರೆ ಅಂಥ ಬ್ಯಾಂಕ್ ಹೀಗೆ ಈ ಹಿಂದಿನ ಒಂದು ವರ್ಷದಿಂದ ನಿರಂತರವಾಗಿ ಅನೇಕ ಪ್ರಸಂಗಗಳು ಬಂದು ಜನರಿಗೆ ಹಣ ಸಿಗ್ತಾ ಇಲ್ಲ. ಹಣ ಸಿಗ್ತದೆ ಸಿಗ್ತದೆ ಹೇಳಿ ಜನರಿಗೆ ಮೋಸ ಮಾಡಿ, ವಂಚನೆ ಮಾಡಿ ಅಲ್ಲಿರುವ ನಿರ್ದೇಶಕ ಮಂಡಳಿ ಅಥವಾ ಬ್ಯಾಂಕ್ ಸಂಬಂಧಿತ ಜನರು ಎಲ್ಲ ಅಕ್ರಮವಾಗಿ ಆ ಹಣವನ್ನು ಎಲ್ಲ ಕೊಳ್ಳೆ ಹೊಡೆದಿದ್ದಾರೆ. ಮತ್ತು ಈ ಸದ್ಯ ಆ ಬ್ಯಾಂಕಿನ ಮಾನ್ಯತೆಯನ್ನು ಸಹ ಈ RBI, Reserve Bank of India ಕೂಡ ರದ್ದುಗೊಳಿಸಿದೆ. ಇದರಿಂದ ಜನರು ಬಹಳಷ್ಟು ತಲ್ಲಣಗೊಂಡಿದ್ದಾರೆ, ಏನು ಮಾಡೋದು? ಅದೇ ಪ್ರಕಾರವಾಗಿ ನಮ್ಮ ಸದಾಶಿವಗಡದಲ್ಲಿ ಜೈ ಅಂಬಾ ದುರ್ಗಾ ಮಾತಾ ಬ್ಯಾಂಕ್ ಈ ಹಿಂದಿನ 10 ವರ್ಷಗಳಿಂದ ನಡೆಸುತ್ತಾ ಬಂದವರು. ಅಲ್ಲಿ ಸುಮಾರು 56 ಕೋಟಿ ರೂಪಾಯಿ, ಅದರಲ್ಲಿ ಒನ್ ಮ್ಯಾನ್ ಪಾಯಿಂಟ್ ಅಂದರೆ ಆ ನಿರ್ಧಾರ ಅಂದರೆ ಲಿಂಗರಾಜ್ ಪುತ್ತು ಕಲ್ಗುಟ್ಕರ್, ಅವನು ಮತ್ತು ಅವನ ಮನೆಯವರು ಎಲ್ಲರೂ ಕೂಡಿ ಅವರೇ ಡೈರೆಕ್ಟರ್. ಹೀಗೆ ಹಣದ ದುರುಪಯೋಗ ಮಾಡಿಕೊಂಡು ಈಗ ಲಿಂಗರಾಜ್ ಪುತ್ತು ಕಲ್ಗುಟ್ಕರ್ ನಾಪತ್ತೆಯಾಗಿದ್ದಾರೆ, ಬಿಟ್ಟಿದ್ದಾರೆ. ಇಲ್ಲಿ ಅರ್ಬನ್ ಬ್ಯಾಂಕ್ದಲ್ಲಿ ಕೂಡ ಸಾವಿರಾರು ಅಂದರೆ ನಮ್ಮ ಕಾಣ್ತಾ 2-3 ಸಾವಿರ ಜನ ಅತಂತ್ರರಾಗಿದ್ದಾರೆ ಇಷ್ಟು ವರ್ಷದಿಂದ ನಂಬಿದವರು. ಅದೇ ಪ್ರಕಾರ ಸದಾಶಿವದಲ್ಲಿ ಮತ್ತೊಂದು ಬ್ಯಾಂಕ್ ಆಶ್ರಯ ಬ್ಯಾಂಕ್, ಆಶ್ರಯ ಬ್ಯಾಂಕ್ ಅದು ಕೂಡ ಅದೇ ಟೈಮ್ ಇದೆ, ಜನರು ಕೂಡ ರಸ್ತೆ ಮೇಲೆ ಹೋಗ್ತಾರೆ. ಹೀಗೆ ಹೇಗಾಗ್ತದಪ್ಪ?
ಈ ಪ್ರಜಾಪ್ರಭುತ್ವದಲ್ಲಿ ಜನರಿಗೆ ಯಾವ ಥರ ಮೋಸ ಮಾಡ್ತಾ ಇದ್ದಾರೆ, ಇದಕ್ಕೆ ಸರ್ಕಾರದ ಆಡಳಿತಕಾರಿ ಅಧಿಕಾರಿಗಳು, ಸಂಬಂಧಿತ ಅಧಿಕಾರಿಗಳು ಮತ್ತು ಕೆಲವು ಷಡ್ಯಂತ್ರಿಗಳು, ಕೆಲವು ಕೊಳ್ಳೆ ಹೊಡೆಯವರು, ಮೋಸಗಾರರು ಇದಕ್ಕೆಲ್ಲ ಶಾಮೀಲಾಗಿ ಈ ಬಡ ಜನರ ಹಣವನ್ನು ಈ ಥರ ಮೋಸ ಮಾಡಿ ಅವರನ್ನು ಬೀದಿ ಪಾಲು ಮಾಡ್ತಾ ಇದ್ದಾರೆ. ಇದು ಬಹಳ ದುರಂತ ಸಂಗತಿ. ಮೊನ್ನೆ ಮೊನ್ನೆ ಎಲ್ಲ ಪತ್ರಿಕೆಯಲ್ಲಿ ಬರೆದಿದ್ದಾರೆ, ಪತ್ರಿಕೆಯವರು ಸ್ವತಃ ಬರೆದಿದ್ದಾರೆ. ಅದರಲ್ಲಿ ಅಂದ್ರೆ ಜನರನ್ನು ಹೇಗೆ ರಕ್ಷಿಸಬಹುದು ಅಂತ ಬರ್ತಾರೆ, ನಮ್ಗೆ ಅದು ಗೊತ್ತಿಲ್ಲ ಇದು ಸಾರ್ವಜನಿಕರಿಗೆ. ಪತ್ರಿಕೆಯಲ್ಲಿ ಬರೆದ ನಂತರ ನಮ್ಗೆ ಗೊತ್ತಾಯಿತು ಕೆಲವು ತನಿಖಾ ತಂಡಗಳು ಇವೆ. ಅದು ಸಿಗ್ತದೆ ಏನು ಇನ್ಶೂರೆನ್ಸಲ್ಲಿ ಅಳ್ಳು ಕೊಟ್ಟು ತೋರಿಸಿ ಜನರು ಮತ್ತು ಮೋಸಗೊಳಿಸ್ತಾ ಇದ್ದಾರೆ. ಆ ಜನರ ಆ್ಯಕ್ಚುಲ್ ಹಣ ಇಟ್ಟದ ಪರಿಸ್ಥಿತಿ ಏನು? ನಾವು ನಮ್ಗೆ ಗೊತ್ತಿದ್ದ ಪ್ರಕಾರ 1 ಕೋಟಿ ರೂಪಾಯಿ ಇಟ್ಟರೂ ಸಹಿತ ಅವನಿಗೆ ಕೊನೆಗೆ ಸಿಗೋದು ಬರೀ 5 ಲಕ್ಷ. ಆ 5 ಲಕ್ಷ ತಗೊಂಡು ಹೋಗಿ ಆ ಬಾಕಿ ಹಣದ ಏನು ವಿಚಾರ ಏನಿಗೆ? ಈಗ ಮೋಸ ಮಾಡಿದವರು ಅವರಿಗೆ ಹಿಡಿಯಬಾರ್ದಾ? ಗೌರ್ಮೆಂಟ್ ಏನು ಮಾಡ್ತಾ ಇದೆ? ಸಂಬಂಧಿತ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಯಾಕೆ ಅವರು ಕನ್ಸರ್ಟ್ ಯಾವುದು ಈ ಕೋಆಪರೇಟಿವ್ ಸೊಸೈಟಿ ಯಾಕೆ ಇಟ್ಟಿದ್ದಾರೆ? ಅದರ ಮುಖ್ಯಸ್ಥ ಯಾರು? ಆ ಸಂಬಂಧಿತ ಮಿನಿಸ್ಟರ್ಗಳು ಬರಬೇಕಲ್ಲ. ಇಂತಹ ಆತಂಕಕಾರಿ ಆದ ವಿಷಯ ಆದಾಗ ಎಲ್ಲರೂ ಕಣ್ಣು ಮುಚ್ಚಿಕೊಂಡು ಇದ್ದಾರೆ. ಆದ್ದರಿಂದ ನಾವು ಪತ್ರಿಕೆ ಮಾಧ್ಯಮ ರಿಕ್ವೆಸ್ಟ್ ಮಾಡಿಕೊಳ್ಳುವುದೇ ಇದರ ಬಗ್ಗೆ ಸ್ವಲ್ಪ ಆದಷ್ಟು ನೀವು ನಮಗೆ ಅರಿವು ಮೂಡಿಸಬೇಕು, ಆದಷ್ಟು ನೀವು ಕೋಆಪರೇಟ್ ಮಾಡಬೇಕು. ಯಾಕಂದರೆ ಇದು ಸಾರ್ವಜನಿಕರಿಗೆ ನೀವೇ ರಕ್ಷಣೆ ಮಾಡಬೇಕು. ಕೊನೆಗೆ ಎಲ್ಲರೂ ಕೈ ಎತ್ತಿದಾಗ ಇಲ್ಲಿ ಯಾರಿಲ್ಲ, ಈ ಅಧಿಕಾರಿಗಳಿಲ್ಲ, ಸರ್ಕಾರವೆಲ್ಲ ಹಾಗೆ ಮಾಡ್ತಾ ಇದೆ. ನೋಡಿ, ಇದು ಹಿಂದಿನಿಂದಲೂ ಕಾರವಾರ ನಿರಾಶ್ರಿತ ತಾಣ. ಯಾಕಂದ್ರೆ ನಿರಾಶ್ರಿತ? ಇಲ್ಲಿ ನಾವು ಕೇಂದ್ರ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ಅದು ಕೈಗಾ ಇರ್ಬೋದು, ನೇವಲ್ ಬ್ರಿಡ್ಜ್ ಇರ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ ನಿರ್ಗತಿಕರಾದರು, ನಿರಾಶ್ರಿತರಾದರು. ಇಲ್ಲಿ ಕೇಳೋರೇ ಇಲ್ಲ, ಇಲ್ಲಿ ಒಂದು ಇಂಡಸ್ಟ್ರಿ ಇಲ್ಲ, ಎಲ್ಲ ಯುವಕರು ರಸ್ತೆ ಮೇಲೆ ಬಿದ್ದಿದ್ದಾರೆ. ಆದರೆ ಆ ಯುವಕರಿಗೆ ಮುಂದಿನ ಭವಿಷ್ಯ ನಿಧಿಯನ್ನು ಇಟ್ಟಂತಹ ಈ ಬ್ಯಾಂಕ್ಗಳು, ಅವರ ತಂದೆ ತಾಯಿಗಳು ಇಟ್ಟಂತಹ ಮನೆ ಅಥವಾ ಏನೋ ಜಮೀನನ್ನು ಮಾರಿ ಅಥವಾ ಸರ್ಕಾರ ಸಿಕ್ಕಿದ ಪರಿಹಾರವನ್ನು ಇಟ್ಟಂತಹ ಈ ಬ್ಯಾಂಕಲ್ಲಿ, ಈ ಬ್ಯಾಂಕ್ ವ್ಯವಸ್ಥಿತವಾಗಿ ನಿರ್ದೇಶಕರು, ಡೈರೆಕ್ಟರು ಮತ್ತು ಸಂಬಂಧ ನಾವು ಹೇಳಿದ್ರೆ ಈ ಕೋಆಪರೇಟಿವ್ ಸೊಸೈಟೀಸ್ ಕೂಡ ಅದರಲ್ಲಿ ಶಾಮೀಲಾಗಿ ಹೇಳ್ತೇವೆ ನಾವು. ಯಾಕಂತ ಹೇಳಿದ್ರೆ, ಇಲ್ಲಾಂದ್ರೆ ನೀವು ಆಡಿಟ್ ಮಾಡೋದು ವರ್ಷಕ್ಕೆ ಒಂದ್ಸಲಿ ಆಡಿಟ್ ಹೆಂಗೆ ಮಾಡ್ತಾ ಇದ್ರಿ? ಯಾರು ಅವನು ಆಡಿಟರ್? ಎಷ್ಟು ಲಾಸ್ ಆಗಿದೆ, ಎಷ್ಟು ಪ್ರಾಫಿಟ್ ಆಗಿದೆ, ಎಷ್ಟು ಜನರಿಗೆ ಹಣ ಕೊಟ್ಟಿದೆ, ಅದ್ರ ಬಗ್ಗೆ ಮಾಹಿತಿ ಬೇಡವಾ?
ವೇದಿಕೆಯ ಚಂದ್ರಕಾಂತ್ ನಾಯ್ಕ್, ಸಂದೀಪ್ ಗೋಕರ್ಣಕರ್, ಅಶೋಕ್ ರಾಣೆ ಸೇರಿದಂತೆ ಇತರರು ಇದ್ದರು. Canara Plus News, Karwar.